ಹಾಯ್ ಎಲ್ರಿಗೂ ದೀಪಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಮನೆಯಲ್ಲೇ ಮಕ್ಕಳಿಗೆ ಇಷ್ಟ ಆಗುವಂಥ ರೆಸಿಪಿ ನಿಪ್ಪಟ್ಟನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ನಿಪ್ಪಟ್ಟು ಮಾಡಲಿಕ್ಕೆ ಮೊದಲನೇದಾಗಿ ಅರ್ಧ ಬೌಲಷ್ಟು ಹುರ್ಗಡ್ಲೆ ಪುಟಾಣಿ, ಅರ್ಧ ಬೌಲ್ನಷ್ಟು ಶೇಂಗಾ, ಈ ಕಪ್ನಲ್ಲಿ ಮೂರು ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಒಂದು ಕಪ್ನಷ್ಟು ಮೈದಾ, ಜೀರಿಗೆ, ಹಾಗೆ ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ರುಬ್ಬ ಮೆಣಸಿನ್ಕಾಯಿ, ಹಾಗೆ ಕರಿಬೇವು, ಬೆಳ್ಳುಳ್ಳಿ, ಹಾಗೆ ಡೀಪ್ ಫ್ರೈ ಮಾಡಲಿಕ್ಕೆ ಆಯಿಲು, ಕಲಿಸ್ಕೊಳ್ಳೋದಕ್ಕೆ ನೀರು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ರುಚಿಗೆ ತಕ್ಕಂಗೆ ಉಪ್ಪನ್ನ ತೊಗೊಂಡಿದ್ದೀನಿ ಫ್ರೆಂಡ್. ಈಗ ಮೊದಲನೇದಾಗಿ ನಾನು ಮೂರು ಕಪ್ಪು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ನಲ್ಲ, ಇದಕ್ಕೆ ಮೊದಲನೇದಾಗಿ ನಾವು ಹಿಟ್ಟು ಕಲಿಸ್ಕೊಳ್ಳೋಣ. ಇದಕ್ಕೆ ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಕೆಲವೊಬ್ರು ಶೇಂಗಾ ಹುರಿದು ತೊಗೊತಾರೆ ಫ್ರೆಂಡ್, ನಾನು ಇಲ್ಲಿ ಹುರಿದಿಲ್ಲ. ಈಗ ಮೊದಲನೇದಾಗಿ ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ಶೇಂಗಾ, ನಂತರ ಪುಟಾಣಿ ಇವೆರಡನ್ನ ತರಿ ತರಿ ತರಿಯಾಗಿ ರುಬ್ಕೊಂಬರೋಣ ಬನ್ನಿ ಫ್ರೆಂಡ್. ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹಿಟ್ಟು, ಹುರ್ಗಡ್ಲೆ, ಶೇಂಗಾ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿರಿ. ನಂತರ ಇವಾಗ ನಾನಿಲ್ಲಿ ಇದಕ್ಕೆ ಒಣ ಖಾರ ಯೂಸ್ ಮಾಡಿ ಮಾಡ್ಬೋದು ಫ್ರೆಂಡ್ಸ್. ನಾ ಇಲ್ಲಿ ಹಸೆ ಖಾರ ಯೂಸ್ ಮಾಡ್ತಿದ್ದೀನಿ. ಹಾಗಾಗಿ ಈಗ ಮೆಣಸಿನಕಾಯಿ, ಹಾಗೆ ಬೆಳ್ಳುಳ್ಳಿ, ಕರಿಬೇವು, ಹಾಗೆ ಜೀರಿಗೆ ಇವನ್ನ ನಾಲ್ಕನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ತೊಗೊಂಬರೋಣ. ಈಗ ಒಂದು ಸ್ಪೂನಷ್ಟು ಕರಿಬೇವು, ಜೀರಿಗೆ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ ನಾಲ್ಕು ತೊಗೊಂಡಿದ್ದೆ. ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ಈಗ ರುಬ್ಬಿ ತಂದಿದ್ದಾಗಿದೆ ಫ್ರೆಂಡ್ಸ್. ಈಗ ಇದನ್ನು ಹಿಟ್ಟಿನ ಜೊತೆಗೆ ಎಲ್ಲ ಮಸಾಲೆ ಇದನ್ನು ಇದಕ್ಕೆ ಹಾಕಿ ನೀರು ಹಾಕಿ ಕಲಿಸ್ಕೋಬೇಕು. ನೀರನ್ನ ಇದು ಚಪಾತಿ ಒದಿತೀವಲ್ಲ ಆ ರೀತಿ ಹದವಾಗಿ ಆ ಅದಕ್ಕೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಫಸ್ಟು ಹಿಟ್ಟು ಜೊತೆ ಈ ಮಸಾಲೆ ಖಾರ ಅರ್ದಿವಲ್ಲ ಇದು ಮಿಕ್ಸ್ ಆಗಲಿ ಚೆನ್ನಾಗಿ ಫಸ್ಟು. ಆಮೇಲೆ ನೀರನ್ನ ಹಾಕಿ ನೋಡ್ಕೊತ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಲಿಸ್ಕೊಳ್ಳಿ. ಮಕ್ಕಳಿಗೆ ಸ್ನ್ಯಾಕ್ಸಿಗೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ನೀರನ್ನ ಹಾಕ್ಕೊತ ಹಾಕ್ಕೊತ ಹಿಟ್ಟು ನೋಡ್ಕೊತ ಕಲಿಸ್ಕೊಳ್ಳಿ.
ಇದಕ್ಕೆ ಮೇನಾಗಿ ಕರಿಬೇವು ಬೇಕು ಫ್ರೆಂಡ್ಸ್. ಹಾಗೆ ಶೇಂಗಾ ಶೇಂಗಾ ಭಾಳ ಹಾಕುವಾಗಿಲ್ಲ, ಅರ್ಧ ಅರ್ಧ ಬೌಲ್ ಅಷ್ಟೇ. ಅರ್ಧ ಬೌಲ್ ಶೇಂಗಾ, ಅರ್ಧ ಬೌಲು ಪುಟಾಣಿ. ಈ ರೀತಿ ಕಲಿಸ್ಕೊಂಡಾಗಿದೆ ಫ್ರೆಂಡ್ಸ್. ಇವಾಗ ನಾವು ಇದನ್ನು ಒಂದೊಂದಾಗಿ ಲಟ್ಟಿಸ್ತಾರೆ ಫ್ರೆಂಡ್ಸ್. ಬಟ್ ನಾನಿಲ್ಲಿ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಉಳ್ಳಿನ ದೊಡ್ಡಕ್ಕೆ ತಗೊಂಡು ಇದನ್ನು ರೌಂಡ್ ಶೇಪಲ್ಲಿ ಈ ಥರ ಮಾಡಿಕೊಂಡು ದೊಡ್ಡ ಉಳ್ಳಿ ತಗೊಂಡು ಅಕ್ಕಿ ಹಿಟ್ಟು ತೊಗೋಬೇಕು ಫ್ರೆಂಡ್ಸ್. ಇದನ್ನು ಲಟ್ಟಿಸೋಕ್ಕೆ ಕೆಳಗಡೆ ಹಿಟ್ಟು ಹಾಕ್ಕೊಂಡು ಮೇಲ್ಗಡೆ ಈ ಥರ ತಟ್ಕೊಂಡು ಅಗಲವಾಗಿ ಇದನ್ನು ಲಟ್ಟಿಸ್ಬೇಕು ಫ್ರೆಂಡ್ಸ್. ಈ ಥರ ಅಗಲವಾಗಿ ಲಟ್ಸ್ಕೊಳ್ಳಿ, ಅಂದರೆ ಟೈಮ್ ಸೇವಿಂಗ್ ಆಗುತ್ತೆ. ಒಬ್ಬರೇ ಇದ್ದರೆ, ಭಾಳ ಜನ ಇದ್ದರೆ ನೀವು ಒಂದೊಂದಾಗೆ ಲಟ್ಟಿಸ್ಕೊತ ಮಾಡ್ಬೋದು. ಬಟ್ ಇಲ್ಲಿ ಟೈಮ್ ಸೇವಿಂಗ್ ಮಾಡಬೇಕು ಅಂದರೆ ನಾವು ಈ ಥರ ದೊಡ್ಡ ಉಳ್ಳೆ ತೊಗೊಂಡು ಈ ಥರ ಲಟ್ಟಿಸ್ಬೇಕು ಫ್ರೆಂಡ್ಸ್. ಈ ಥರ ಸಣ್ಣ ಬಾಕ್ಸ್ ಇರುತ್ತಲ್ಲ ಫ್ರೆಂಡ್ಸ್ ಮನೇಲಿ, ಈ ಥರ ಕಂಠ ಇರೋದು, ಈ ಥರ ತೊಗೊಂಡು ಇದು ರೌಂಡ್ ಶೇಪ್ ಇದೆಯಲ್ಲ, ಈ ಥರ ಒಂದೊಂದಾಗೆ ಈ ಥರ ಮಾಡ್ಕೊತ ಹೋಗಿ. ಹಾಗಾದರೆ ನಿಮಗೆ ಟೈಮ್ ಸೇವ್ ಆಗುತ್ತೆ. ಈ ಥರ ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರುತ್ತೆ, ಬೇಗ ಬೇಗ ಕೂಡ ಮಾಡ್ಬೋದು. ನೀವು ಮನೆಯಲ್ಲಿ ಒಮ್ಮೆ ಈ ಥರ ನಿಪ್ಪಟ್ಟನ್ನ ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಉಳಿದಿರ್ತಕ್ಕಂಥ ಹಿಟ್ಟನ್ನು ಸತ ಹೀಗೆ ಮಾಡ್ಕೊಳ್ಳಿ. ಇವಾಗ ಡೀಪ್ ಫ್ರೈ ಮಾಡಲಿಕ್ಕೆ ಫ್ರೆಂಡ್ಸ್ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಕಾದಿದೆ. ಇವಾಗ ಇವನ್ನ ಒಂದೊಂದಾಗಿ ಹಾಕ್ತಾ ಕರಿಯೋಣ. ನಿಧಾನ ಉರಿಯಲ್ಲೇ ಬೇಯಿಸಬೇಕು ಫ್ರೆಂಡ್ಸ್, ಟೈಮ್ ತಗೊಳುತ್ತೆ. ನೋಡಿ ಈ ಥರ ಒಂದೊಂದಾಗಿ ಹಾಕ್ತಾ ಬಾಂಡೆ ಇಡಿಸುವಷ್ಟು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಕಲರ್ ಬರ್ತಿದೆ. ನಿಧಾನ ಉರಿಯಲ್ಲಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು ತೀರು ಹಾಕ್ಕೊಂಡು.
ನೋಡಿ ಫ್ರೆಂಡ್ಸ್, ಈ ಥರ ಬ್ರೌನ್ ಕಲರ್ ಬರುವ ಹಾಗೆ ಕರ್ಕೊಳ್ಳಿ. ಗಟ್ಟಿಯಾಗಿ ಇರುತ್ತೆ ಇದು, ಹಾಗಾಗಿ ಕ್ರಂಚಿ ಬರುತ್ತೆ. ತುಂಬ ಡೀಪ್ ಫ್ರೈ ಮಾಡಬೇಕಾಗುತ್ತೆ ಒಂದು ಸ್ವಲ್ಪ ಕಾಲಗಳ ಕಾಲ. ಈಗ ಇದು ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಗರಿ ಗರಿಯಾದ ನಿಪ್ಪಟ್ಟು ರೆಡಿಯಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಈ ರೀತಿ ಟ್ರೈ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ನೋಟಿಫಿಕೇಷನ್ ಬರುತ್ತೆ ಮೊದಲೇದಾಗಿ. ಹಾಗಾಗಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you all.